ನಮಸ್ತೆ friend, welcome back to Vani Kannada vlog channel. ನಾನು ಈ ವಿಡಿಯೋದಲ್ಲಿ ಪ್ರತಿ ಶುಕ್ರವಾರ ವಿಶೇಷವಾದ 10 ಮಂತ್ರಗಳನ್ನು ಪಠಿಸುವುದು, ಆ ಮಂತ್ರಗಳಿಂದ ಪ್ರಯೋಜನವೇನು ಅಂತ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಅವು 10 ಮಂತ್ರ ಕೇಳಿ ತುಂಬ ಚೆನ್ನಾಗಿದೆ, ಅದರ ಪ್ರಯೋಜನನೂ ಹೇಳ್ತಾ ಇದ್ದೀನಿ. ಶುಕ್ರವಾರ ನೀವು ಪಠಿಸಬೇಕಾದ 10 ಲಕ್ಷ್ಮೀ ಮಂತ್ರಗಳು ಯಾವಂದರೆ, ಇವುಗಳ ಪ್ರಯೋಜನವೇನು ಎಲ್ಲ ಹೇಳ್ತೀನಿ. ಪ್ರತಿ ಶುಕ್ರವಾರವೂ ಲಕ್ಷ್ಮೀ ದೇವಿಗೆ ಅರ್ಪಿಸಲಾಗುತ್ತದೆ ಈ ಮಂತ್ರ. ಈ ದಿನ ಲಕ್ಷ್ಮಿಯನ್ನು ಪೂಜಿಸುವುದರಿಂದ, ಅಂದರೆ ಶುಕ್ರವಾರ ದಿನ ಲಕ್ಷ್ಮಿಯನ್ನು ಪೂಜಿಸುವುದರಿಂದ ವ್ಯಕ್ತಿಯ ಪ್ರತಿಯೊಂದು ಆಸೆ ಈಡೇರುತ್ತದೆ, ಹಣಕ್ಕೆ ಸಂಬಂಧಿಸಿದ ಸಮಸ್ಯೆ ದೂರಾಗುವುದು ಮತ್ತು ಎಲ್ಲ ತೊಂದರೆಗಳು ಕೊನೆಗೊಳ್ಳುವುದು. ಶುಕ್ರವಾರ ಯಾವ ಲಕ್ಷ್ಮೀ ಮಂತ್ರವನ್ನು ಪಠಿಸಬೇಕು? ಶುಕ್ರವಾರ ಲಕ್ಷ್ಮೀ ಮಂತ್ರ ಪಠಿಸುವುದರ ಪ್ರಯೋಜನ ಹೀಗಿದೆ, ಒಂದ್ಸಲ ನೋಡಿ. ಮೊದಲನೇ ಮಂತ್ರ ವೈಭವ ಲಕ್ಷ್ಮೀ ದೇವಿಯ ಮಂತ್ರ. ಓಂ ಶ್ರೀಂ ಹೀಂ ಕ್ಲೀಂ ಶ್ರೀ ಸಿದ್ಧಿಲಕ್ಷ್ಮೀ ನಮಃ. ಇದನ್ನು ಪಠಿಸುವುದರಿಂದ ಪ್ರಯೋಜನ ಏನಪ್ಪ ಅಂದರೆ, ವೈಭವ ಲಕ್ಷ್ಮಿಯನ್ನು ಪ್ರಸನ್ನಗೊಳಿಸಲು ಈ ಮಂತ್ರವನ್ನು ನಿಯಮಿತವಾಗಿ ಪಠಿಸುವುದು ಅವಶ್ಯಕ. ಈ ಮಂತ್ರವನ್ನು 108 ಬಾರಿ ಪಠಿಸುವುದರಿಂದ ವ್ಯಕ್ತಿಯು ಪ್ರಯೋಜನ ಪಡೆಯುತ್ತಾನೆ, ಜೀವನದಲ್ಲಿ ಸಂತೋಷ ಬರುತ್ತದೆ ಮತ್ತು ಹಣ ಮತ್ತು ಧಾನ್ಯಗಳು ಕೊರತೆ ಇರುವುದಿಲ್ಲ. ವೈಭವ ಲಕ್ಷ್ಮಿ ಆಶೀರ್ವಾದ ತರುವ ಮಂತ್ರ ಇದು. ಈಗ ನಾವು ಎರಡನೇ ಮಂತ್ರವಾಗಿ ಆರ್ಥಿಕ ಸಮಸ್ಯೆ ದೂರಾಗುವ ಮಂತ್ರ ನೋಡಿ. ಯಾರಿಗೆ ಆರ್ಥಿಕ ಸಮಸ್ಯೆ ಇರುತ್ತೆ ಈ ಮಂತ್ರವನ್ನು ಪಠನೆ ಮಾಡೋದ್ರಿಂದ ದೂರಾಗುತ್ತದೆ. ಧನಾಯ ನಮೋ ನಮಃ, ಧನಾಯ ನಮೋ ನಮಃ. ಲಕ್ಷ್ಮೀ ದೇವಿಯ ಈ ಮಂತ್ರವನ್ನು ಪ್ರತಿದಿನ 11 ಬಾರಿ ಪಠಿಸಬೇಕು. ಈ ಮಂತ್ರವನ್ನು ಪಠಿಸುವುದರಿಂದ ಹಣಕ್ಕೆ, ಆಮೇಲೆ ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ಕೊನೆಗೊಳ್ಳುತ್ತವೆ ಮತ್ತು ಆರ್ಥಿಕ ನಿರ್ಬಂಧನೆಗಳು ತೊಡೆದು ಹಾಕುತ್ತವೆ. ಮೂರನೇ ಮಂತ್ರ ಧನಧಾನ್ಯ ಕೊರತೆ ಬಾರದಿರಲು ಹೇಳುವಂಥ ಮಂತ್ರ. ಎಲ್ಲ ಮಂತ್ರವೂ ಸಣ್ಣವು ಇದ್ದಾವೆ, ಚೆನ್ನಾಗಿದ್ದಾವೆ. ನೀವು 11 ಸಲ, 5 ಸಲ ಇಲ್ಲ 108 ಸಲ ಪಠನೆ ಮಾಡಬೇಕು ಪ್ರತಿ ಶುಕ್ರವಾರ. ಓಂ ಲಕ್ಷ್ಮೀ ನಮಃ, ಓಂ ಲಕ್ಷ್ಮೀ ನಮಃ. ಈ ಮಂತ್ರವನ್ನು ಪಠಿಸುವ ಮೂಲಕ ಲಕ್ಷ್ಮೀ ದೇವಿಯು ಆ ವ್ಯಕ್ತಿಯ ಮನೆಯಲ್ಲಿ ವಾಸಿಸುತ್ತಾಳೆ. ಇದು ಮಾತ್ರವಲ್ಲ, ಈ ಮಂತ್ರವನ್ನು ಪಠಿಸುವುದರಿಂದ ಮನೆಯಲ್ಲಿ ಎಂದಿಗೂ ಆಹಾರ ಮತ್ತು ಹಣದ ಕೊರತೆ ಬರುವುದಿಲ್ಲ. ಇವಾಗ ಹೇಳ್ತಾ ಇರೋದು ನಾಲ್ಕನೇ ಮಂತ್ರ. ಈ ಮಂತ್ರದ ಪ್ರಯೋಜನ ಅಂದರೆ, ಮನೆಯಲ್ಲಿ ಶುಭಾರಂಭ ಏನಾದರೂ ಆಗಬೇಕಂದ್ರೆ ಈ ಮಂತ್ರ ಪಠಣೆಯಂತ್ರ ಬೇಗ ಕೆಲಸ ಆಗುತ್ತೆ. ಶುಭಾರಂಭಕ್ಕಾಗಿ ಹೇಳುವಂಥ ಮಂತ್ರವಿದು. ಓಂ ಹೀಂ ಹೀಂ ಶ್ರೀ ಲಕ್ಷ್ಮೀ ವಾಸುದೇವಾಯ ನಮಃ.
ಓಂ ಹೀಂ ಹೀಂ ಶ್ರೀ ಲಕ್ಷ್ಮೀ ವಾಸುದೇವಾಯ ನಮಃ. ಯಾವುದೇ ಶುಭ ಕಾರ್ಯವನ್ನು ಮಾಡುವ ಮೊದಲು ಈ ಮಂತ್ರವನ್ನು ಪಠಿಸುವುದರಿಂದ ಕೆಲಸವು ಸರಾಗವಾಗಿ ಪೂರ್ಣಗೊಳ್ಳುತ್ತದೆ. ಇವಾಗ ಐದನೇ ಮಂತ್ರ, ಸುಖಕರ ವೈವಾಹಿಕ ಜೀವನಕ್ಕಾಗಿ ಪಠಿಸುವಂಥ ಮಂತ್ರ ಇದು. ಕೇಳಿ. ಲಕ್ಷ್ಮೀನಾರಾಯಣ ನಮಃ. ಲಕ್ಷ್ಮೀ ನಾರಾಯಣ ನಮಃ. ವೈವಾಹಿಕ ಜೀವನದಲ್ಲಿ ಸುಖ ಮತ್ತು ಸಮೃದ್ಧಿಗಾಗಿ ಈ ಮಂತ್ರವನ್ನು ಪಠಿಸಲು ಸಲಹೆ ನೀಡಲಾಗುತ್ತದೆ. ಈ ಮಂತ್ರವನ್ನು ಪಠಿಸುವುದರಿಂದ ಪತಿ ಪತ್ನಿಯರು ನಡುವಿನ ಸಂಬಂಧವು ಚೆನ್ನಾಗಿರುತ್ತದೆ. ಇದು ಆರನೇ ಮಂತ್ರ, ಸಂಪತ್ತಿನ ಮಂತ್ರ. ಸಂಪತ್ತಿನ ಮಂತ್ರ ಇದು ಸಂಪತ್ತಿಗೋಸ್ಕರ ಪಠನೆ ಮಾಡುವಂಥ ಮಂತ್ರ. ಪದ್ಮಾನನೆ ಪದ್ಮ ಪದ್ಮಾಕ್ಷಂ ಪದ್ಮಸಂಭವೇ ತನೇನಂ ಭಜಸಿ ಪದ್ಮಾಕ್ಷಿಯೇನ್ ಲಭಾ ಮಯಾಹಂ. ಪದ್ಮಾನನೆ ಪದ್ಮ ಪದ್ಮೇಕ್ಷೇ ಪದ್ಮಸಂಭವೇ ತನೇನಂ ಭಜಸಿ ಪದ್ಮಾಕ್ಷೇ ಏನ ಲಭಮಯೇಹಂ. ಲಕ್ಷ್ಮೀದೇವಿಯ ಈ ಮಂತ್ರವನ್ನು 108 ಬಾರಿ ಜಪಮಾಲೆ ಹಿಡಿದು ಜಪಿಸಿದರೆ ಈ ಮಂತ್ರವನ್ನು ಪಠಿಸುವುದರಿಂದ ಆಹಾರ ಮತ್ತು ಸಂಪತ್ತು ಯಾವಾಗಲೂ ಉಳಿಯುತ್ತದೆ. ಇವಾಗ ಏಳನೇ ಮಂತ್ರ ಅಂದರೆ ಯಶಸ್ವಿಗಾಗಿ ಲಕ್ಷ್ಮೀ ಮಂತ್ರ ಇದು. ಓಂ ಶ್ರೀಂ ಹೀಂ ಕ್ಲೀಂ ಶ್ರೀ ಸಿದ್ಧಿಲಕ್ಷ್ಮೀ ನಮಃ. ಓಂ ಶ್ರೀಂ ಹೀಂ ಕ್ಲೀಂ ಶ್ರೀ ಸಿದ್ಧಿಲಕ್ಷ್ಮಿಯೈ ನಮಃ. ಈ ಮಂತ್ರ ಪಠನೆ ಮಾಡೋದ್ರಿಂದ ಯಶಸ್ಸನ್ನು ಪಡೆಯಲು ಈ ಮಂತ್ರವನ್ನು ಪಠಿಸಬೇಕು. ಈ ಮಂತ್ರವನ್ನು ಪಠಿಸುವಾಗ ಲಕ್ಷ್ಮೀದೇವಿಯ ಬೆಳ್ಳಿ ಅಥವಾ ಅಷ್ಟಲೋಹದ ಮೂರ್ತಿಯನ್ನು ಪೂಜಿಸಬೇಕು. ಇವಾಗ ಎಂಟನೆಯದಾಗಿ ಸಂಪತ್ತು ಕರುಣಿಸುವ ಮಂತ್ರ. ಓಂ ಧನಾಯ ನಮಃ. ಓಂ ಧನಾಯ ನಮಃ. ಈ ಮಂತ್ರವನ್ನು ಶುಕ್ರವಾರ ಕಮಲದ ಬೀಜದಿಂದ ತಯಾರಿಸಿದ ಮಾಲೆಯೊಂದಿಗೆ ಜಪಿಸಬೇಕು. ಈ ಮಂತ್ರವನ್ನು ಪಠಿಸುವುದರಿಂದ ಸಂಪತ್ತು ಬರುತ್ತದೆ.
ಇವಾಗ ಒಂಬತ್ತನೆಯ ಮಂತ್ರ, ಸಾಲದಿಂದ ಮುಕ್ತಿ ನೀಡುವ ಮಂತ್ರ. ಓಂ ಹೀಂ ಶ್ರೀ ಕ್ರೀಂ ಕ್ಲೀಂ ಶ್ರೀ ಲಕ್ಷ್ಮೀ ಮಮ ಗೃಹೇ ಧನಪೂರಹೇ ಧನಪೂರಹೇ ಚಿಂತಾಯೇಂ ದೂರಹೇ ದೂರಹೇ ಸ್ವಾಹ. ಓಂ ಹೀಂ ಶ್ರೀ ಕ್ರೀಂ ಕ್ಲೀಂ ಶ್ರೀ ಲಕ್ಷ್ಮೀ ಮಮ ಗೃಹೇ ಧನಪೂರಹೇ ಧನಪೂರಯೇ ಚಿಂತಾಯೇಂ ದೂರೇ ದೂರಯೇ ಸ್ವಾಹ. ಈ ಮಂತ್ರವನ್ನು ಪಠಿಸುವುದರಿಂದ ಹಣಕಾಸಿನ ತೊಂದರೆಗಳು ದೂರವಾಗುತ್ತದೆ. ಸಾಲವನ್ನು ತೊಡೆದುಹಾಕಲು ಈ ಮಂತ್ರವನ್ನು ಪಠಿಸಬೇಕು ಪ್ರತಿ ಶುಕ್ರವಾರ ಇಲ್ಲ ಪ್ರತಿನಿತ್ಯ. ಕೊನೆಯ ಮತ್ತು 10ನೆಯ ಮಂತ್ರ, ಕೆಲಸದಲ್ಲಿ ಯಶಸ್ಸು ಸಿಗಬೇಕಂದಾಗ ಈ ಮಂತ್ರವನ್ನು ಪಠನೆ ಮಾಡಬೇಕು. ಓಂ ಹೀರ್ಂ ತ್ರೀಂ ಹೂಂ ಫಟ್. ಓಂ ಹೀರ್ಂ ತ್ರೀಂ ಹೂಂ ಫಟ್. ಲಕ್ಷ್ಮೀದೇವಿಯ ಆಶೀರ್ವಾದ ಪಡೆಯಲು ಈ ಮಂತ್ರವನ್ನು ಪಠಿಸಬೇಕು. ಇದು ಕೆಲಸದಲ್ಲಿ ಯಶಸ್ಸನ್ನು ನೀಡುತ್ತದೆ. ಕೇಳಿದ್ರಲ್ಲ ಫ್ರೆಂಡ್, ಯಾವ ಥರ ಅನ್ನಿಸ್ತು ವಿಡಿಯೋ ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. Thank you, thank you for the watching my video friends. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣಂತೆ. ಹೆಂಗೆ ಅನ್ನಿಸ್ತು ವಿಡಿಯೋ? ಎಲ್ಲ ಲಕ್ಷ್ಮೀ ಮಂತ್ರವು ಸಣ್ಣ ಪುಟ್ಟದಾಗಿ ಈಸಿಯಾಗಿದೆ. ನೀವು ಪ್ರತಿ ಶುಕ್ರವಾರ ಇಲ್ಲ ಪ್ರತಿದಿನ ತಪ್ಪದೆ ಇವು 10 ಮಂತ್ರಗಳನ್ನು ಪಠನೆ ಮಾಡಿದರೆ ನಿಮ್ಮೆಲ್ಲ ಕಷ್ಟಗಳು ನಿವಾರಣೆಯಾಗಿ ನೀವು ಅಂದ್ಕೊಂಡಿದ್ದೆಲ್ಲ ಕೆಲಸ ಆಗುತ್ತದೆ. ಇಷ್ಟು ಹೇಳಿ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್ ಫ್ರೆಂಡ್, ಧನ್ಯವಾದ. ವಿಡಿಯೋ ಪೂರ್ತಿ ನೋಡಿದವ್ರಿಗೆಲ್ಲ ಧನ್ಯವಾದ ಹೇಳ್ತಾ ಇದ್ದೀನಿ. ಆ ಲಕ್ಷ್ಮೀ ಕೃಪಾ ಕಟಾಕ್ಷ ಎಲ್ಲರ ಮೇಲೆ ಇರಲಿ ಅಂತ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Bye bye friend, thank you, thank you for the watching my video friends. ಎಲ್ಲರಿಗೂ ಒಳ್ಳೆಯದಾಗಲಿ.